Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 1, ಪೂರ್ಣಾಂಕಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.3ರ 1ನೇ ಲೆಕ್ಕದಿಂದ 3ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 4ನೇ ಲೆಕ್ಕದಿಂದ 7ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 4, A divided by B equals to -3 ಆಗುವಂತೆ 5 ಜೊತೆ ಪೂರ್ಣಾಂಕ ಎ ಬಿಗಳನ್ನು ಬರೆಯಿರಿ. ಅಂತಹ ಒಂದು ಜೊತೆ 6 ಮೈನಸ್ 2, ಏಕೆಂದರೆ 6 ಡಿವೈಡೆಡ್ ಬೈ ಮೈನಸ್ 2 ಈಕ್ವಲ್ಸ್ ಟು -3 ಎಂದು ಕೊಟ್ಟಿದ್ದಾರೆ. ಈಗ ನೀವು ಮೊದಲನೆಯದಾಗಿ ಪ್ರಶ್ನೆಯನ್ನ ಅರ್ಥ ಮಾಡಿಕೊಳ್ಳಿ. ಇಲ್ಲಿ ಒಂದು ಉದಾಹರಣೆಯನ್ನ ನೀಡಲಾಗಿದೆ. A divided by B equals to -3 ಆಗುವಂತೆ ನಾವು 5 ಜೊತೆ ಪೂರ್ಣಾಂಕಗಳನ್ನು ಬರೆಯಬೇಕು. ಇಲ್ಲಿ 6 ಮೈನಸ್ 2 ಎಂದು ಕೊಟ್ಟಿದ್ದಾರೆ. 6 ಡಿವೈಡೆಡ್ ಬೈ ಮೈನಸ್ 2 ಮಾಡಿದಾಗ ನಮಗೆ -3 ಬರುತ್ತದೆ. ಇದೇ ರೀತಿಯಾಗಿ ನಾವು 5 ಜೊತೆ ಪೂರ್ಣಾಂಕಗಳನ್ನು ಬರೆಯೋಣ. ಇಲ್ಲಿ 6 ಮೈನಸ್ 2 ಈಕ್ವಲ್ಸ್ ಟು -3 ಎಂದು ಕೊಟ್ಟಿದ್ದಾರೆ. ಇಲ್ಲಿ 2 ಮೂರ್ಲೆ 6 ಬರುತ್ತದೆ. ಚಿಹ್ನೆ ಮೈನಸಕ್ಕೆ ಮೈನಸ್ ಇದೆ. ಈಗ ನಾವು 5 ಜೊತೆಯನ್ನ ಬರೆಯೋಣ. ಇದು ಮೊದಲನೆಯದು ಅವರು ಕೊಟ್ಟಿರುವ ಉದಾಹರಣೆ. ಈಗ 2 ಇದೆ. ಈಗ ನಾವು ಮುಂದಿನ ಸಂಖ್ಯೆಗಳನ್ನು ಬರೆದಿದ್ದೇವೆ. 2ರ ನಂತರ 3, 4, 5, 6, 7 ಎಂದು ಬರೆದುಕೊಂಡಿದ್ದೇವೆ. ಈ ರೀತಿಯಾಗಿ ಬರೆದುಕೊಂಡು ನಾವು ಸುಲಭವಾಗಿ 5 ಜೊತೆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬಹುದು. ಮೈನಸ್ ಚಿಹ್ನೆ ಇದೆ, ಆದ್ದರಿಂದ ನಾವು ಇಲ್ಲೂ ಕೂಡ ಮೈನಸ್ ಚಿಹ್ನೆಯನ್ನು ಇಟ್ಟುಕೊಳ್ಳೋಣ. ಈಗ ಇಲ್ಲಿ ನಾವು ಪೂರ್ಣಾಂಕಗಳ ಜೊತೆಯನ್ನು ಕಂಡುಹಿಡಿಯುವಾಗ ನಮಗೆ ಭಾಗಲಬ್ಧ 3 ಬರಬೇಕು. ಅಂದರೆ ಇಲ್ಲಿ ನಾವು 3ನ್ನು 3ರಿಂದ ಭಾಗಿಸಿದಾಗ ಯಾವ ಸಂಖ್ಯೆ ಬರುತ್ತದೆಯೋ ಆ ಸಂಖ್ಯೆಯನ್ನು ಇಲ್ಲಿ ಬರೆದುಕೊಳ್ಳೋಣ. ಅಂದರೆ ಇಲ್ಲಿ ನಾವು ಮೊದಲನೆಯದಾಗಿ ಈ ಸಂಖ್ಯೆಗಳನ್ನಷ್ಟೇ ಬರೆದುಕೊಂಡಿರುತ್ತೇವೆ, ಇಲ್ಲಿರುವ ಸಂಖ್ಯೆಗಳನ್ನು ಬರೆದಿರುವುದಿಲ್ಲ. ಡಿವೈಡೆಡ್ ಬೈ 3, 3 ಮೂರ್ಲೆ 9 ಬರುತ್ತದೆ. ಆದ್ದರಿಂದ ನಾವು ಇಲ್ಲಿ 9ನ್ನು ಬರೆದುಕೊಳ್ಳಬೇಕು. ನಂತರದ ಸಂಖ್ಯೆ ನಾವು 4ನ್ನು ತೆಗೆದುಕೊಂಡಿದ್ದೇವೆ. 4 ಮೂರ್ಲೆ 12, ಆದ್ದರಿಂದ ಇಲ್ಲಿ 12ನ್ನು ಬರೆಯಬೇಕು. 5 ಮೂರ್ಲೆ 15, 15, 6 ಮೂರ್ಲೆ 18, 7 ಮೂರ್ಲೆ 21. ಈ ರೀತಿಯಾಗಿ ನಾವು ಜೊತೆಗಳನ್ನು ಕಂಡುಹಿಡಿಯಬಹುದು. ಇಲ್ಲಿ ಯಾವುದೇ ಜಾಗಕ್ಕೆ ಅಂದರೆ ಯಾವುದೇ ಪೂರ್ಣಾಂಕಕ್ಕೂ ಕೂಡ ನಾವು ಇಲ್ಲಿ ಮೈನಸ್ ಚಿಹ್ನೆಯನ್ನು ತೆಗೆದುಕೊಳ್ಳಬಹುದು. ಆದರೆ ಒಂದೇ ಸಂಖ್ಯೆಗೆ ತೆಗೆದುಕೊಳ್ಳಬೇಕು. ಎರಡು ಸಂಖ್ಯೆಗೆ ತೆಗೆದುಕೊಂಡಾಗ ಇಲ್ಲಿ ನಮಗೆ ಭಾಗಲಬ್ಧದಲ್ಲಿ ಪ್ಲಸ್ ಚಿಹ್ನೆಯಾಗುತ್ತದೆ. ಮೈನಸ್ ಭಾಗಿಸು ಮೈನಸ್ ಪ್ಲಸ್ ಆಗುತ್ತದೆ. ಪ್ಲಸ್ ಭಾಗಿಸು ಮೈನಸ್ ಅಥವಾ ಮೈನಸ್ ಭಾಗಿಸು ಪ್ಲಸ್ ಇದ್ದಾಗ ನಾವು ಮೈನಸ್ ಚಿಹ್ನೆ ಇರುವ ಭಾಗಲಬ್ಧವನ್ನು ಪಡೆಯಬಹುದು. ಈ ರೀತಿಯಾಗಿ ನಾವು ಇಲ್ಲಿ 5 ಜೊತೆ ಪೂರ್ಣಾಂಕಗಳನ್ನು ಬರೆದಿದ್ದೇವೆ. ಇಲ್ಲಿರುವ ಪೂರ್ಣಾಂಕಗಳನ್ನೇ ನಾವು ಜೊತೆಯಾಗಿ ಬರೆಯೋಣ. ಇಲ್ಲಿ 3 9 ಅಂದರೆ 9 ಮೈನಸ್ 3, ಎರಡನೆಯ ಜೊತೆ 12 ಮೈನಸ್ 4, 15 ಮೈನಸ್ 5, 18 ಮೈನಸ್ 6, 21 ಮೈನಸ್ 7, ಇನ್ನೂ ಅನೇಕ ಜೋಡಿಗಳು ಎಂದು ಬರೆದಿದ್ದೇವೆ. ನೀವು ಬೇರೆ ಜೋಡಿಗಳನ್ನು ಬೇಕಾದರೂ ಇಲ್ಲಿ ಬರೆಯಬಹುದು. ಇವು ಸುಲಭದ ವಿಧಾನದಿಂದ ಕಂಡುಹಿಡಿಯಬಹುದಾದ ಜೋಡಿಗಳಾಗಿದ್ದಾವೆ. ಪ್ರಶ್ನೆ ನಂಬರ್ 5, ಮಧ್ಯಾಹ್ನ 12 ಗಂಟೆಗೆ ಉಷ್ಣತೆಯು 0ಯಿಂದ ಮೇಲೆ 10 ಡಿಗ್ರಿ ಸೆಲ್ಸಿಯಸ್ ಇತ್ತು. ಮಧ್ಯರಾತ್ರಿಯವರೆಗೆ ಪ್ರತಿ ಗಂಟೆಗೆ 2 ಡಿಗ್ರಿ ಸೆಲ್ಸಿಯಸ್ನಂತೆ ಇಳಿಕೆಯಾದರೆ ಯಾವ ಸಮಯದಲ್ಲಿ ಉಷ್ಣತೆಯು 0ಗಿಂತ ಕೆಳಗೆ 8 ಡಿಗ್ರಿ ಸೆಲ್ಸಿಯಸ್ ಆಗಬಹುದು? ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತದೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಮಧ್ಯಾಹ್ನ 12 ಗಂಟೆಗೆ ಉಷ್ಣತೆ 0ಯಿಂದ 10 ಡಿಗ್ರಿ ಸೆಲ್ಸಿಯಸ್ನಷ್ಟು ಮೇಲಿದೆ. ಇಲ್ಲಿ ನಾವು ಈಗ ಮಧ್ಯರಾತ್ರಿಯವರೆಗೆ ಪ್ರತಿ ಗಂಟೆಗೆ 2 ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆ ಮಾಡುತ್ತಾ ಬಂದಾಗ ಯಾವ ಸಮಯದಲ್ಲಿ 8 ಡಿಗ್ರಿ ಸೆಲ್ಸಿಯಸ್ ಅನ್ನ ಪಡೆಯಬಹುದು ಎಂದು ಮೊದಲು ಕಂಡುಹಿಡಿಯಬೇಕು. ನಂತರ ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತದೆ ಎಂದು ಕಂಡುಹಿಡಿಯಬೇಕಾಗಿದೆ. ಮಧ್ಯರಾತ್ರಿ ಎಂದರೆ ಇಲ್ಲಿ 12 ಗಂಟೆಯ ಉಷ್ಣತೆಯನ್ನು ನಾವು ಬರೆಯಬೇಕು. ಲೆಕ್ಕ ಬಿಡಿಸೋಣ. 12 ಗಂಟೆಗೆ ಉಷ್ಣತೆಯು 0ಯಿಂದ ಮೇಲೆ 10 ಡಿಗ್ರಿ ಸೆಲ್ಸಿಯಸ್ ಇದೆ. ಪ್ರತಿ ಗಂಟೆಗೆ 2 ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಗುತ್ತದೆ ಎಂದು ನಾವು ಮೊದಲು ಬರೆದುಕೊಳ್ಳಬೇಕು. ತಾಪಮಾನದಲ್ಲಿನ ಒಟ್ಟು ಇಳಿಕೆಯನ್ನು ಈಗ ಲೆಕ್ಕ ಮಾಡೋಣ. 10 ಡಿಗ್ರಿ ಸೆಲ್ಸಿಯಸ್ ಮೈನಸ್ ಮೈನಸ್ 8 ಡಿಗ್ರಿ ಸೆಲ್ಸಿಯಸ್ ಅಂದರೆ ಇಲ್ಲಿ ನಾವು 0ಗಿಂತ ಕೆಳಗೆ 8 ಡಿಗ್ರಿ ಸೆಲ್ಸಿಯಸ್ನಷ್ಟು ಬರುವಾಗ ಯಾವ ಸಮಯ ಬರುತ್ತದೆ ಎಂದು ಕಂಡುಹಿಡಿಯಬೇಕು. ಆದ್ದರಿಂದ ನಾವು ಒಟ್ಟು ಇಳಿಕೆಯನ್ನು ಕಂಡುಹಿಡಿಯೋಣ. 10 ಡಿಗ್ರಿ ಸೆಲ್ಸಿಯಸ್ ಮೈನಸ್ ಇಳಿಕೆಯಾದ್ದರಿಂದ ನಾವು ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ 0ಗಿಂತ ಕೆಳಗೆ 8 ಡಿಗ್ರಿ ಸೆಲ್ಸಿಯಸ್ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ನಾವು 0ಗಿಂತ ಕೆಳಗಿರುವ ಸಂಖ್ಯೆಗಳನ್ನು ಮೈನಸ್ ಇಂದ ಸೂಚಿಸಬೇಕು. ಮೈನಸ್ 8 ಡಿಗ್ರಿ ಸೆಲ್ಸಿಯಸ್ ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. 10 ಪ್ಲಸ್ 8, 10 ಪ್ಲಸ್ 8 18 ಡಿಗ್ರಿ. ಅಂದರೆ ಇಲ್ಲಿ ನಾವು ತಾಪಮಾನದಲ್ಲಿ ಒಟ್ಟು ಇಳಿಕೆಯನ್ನು ನೋಡಿದಾಗ ಒಟ್ಟು ಇಳಿಕೆ 18 ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ. ಈಗ ಇಲ್ಲಿ ನೀವು ಲೆಕ್ಕವನ್ನು ಅರ್ಥ ಮಾಡಿಕೊಳ್ಳಿ. ಇಲ್ಲಿ 10 ಡಿಗ್ರಿ ಸೆಲ್ಸಿಯಸ್ 2 ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಗುತ್ತಿದೆ. ಆದ್ದರಿಂದ ನಾವು 2 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ಮಾಡುತ್ತಾ ಬರೋಣ. 6 degree Celsius, 4 degree Celsius, 2 degree Celsius, 0 degree. ಇಲ್ಲಿ ಮೈನಸ್ 2, ಮೈನಸ್ 4, ಮೈನಸ್ 6, ಮೈನಸ್ 8, ಮೈನಸ್ 10, ಮೈನಸ್ 12, ಮೈನಸ್ 14, ಮೈನಸ್ 16 ಇಷ್ಟು ತೆಗೆದುಕೊಳ್ಳೋಣ. ಈಗ ನಾವು ಸಮಯವನ್ನು ಬರೆಯೋಣ. 12 ಗಂಟೆಗೆ ಇಲ್ಲಿ 0ಗಿಂತ ಮೇಲೆ 10 ಡಿಗ್ರಿ ಸೆಲ್ಸಿಯಸ್ನಷ್ಟು ಮೇಲಿದೆ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಇದು 10 ಡಿಗ್ರಿ ಸೆಲ್ಸಿಯಸ್ ಇರುವುದು 12 ಗಂಟೆಯಲ್ಲಿ. ಇದು 12 ಗಂಟೆ. 12 ಗಂಟೆಯ ನಂತರ 1 ಗಂಟೆ, 2, 3, 4, 5, 6, 7, 8, 9, 10, 11, 12 ಮತ್ತು ಇಲ್ಲಿ 1 ಗಂಟೆ ಬಂತು. ಈಗ ನಾವು ಇದರಲ್ಲೇ ಲೆಕ್ಕವನ್ನು ನೋಡಬಹುದು. ಇಲ್ಲಿ ಒಟ್ಟು ನಮಗೆ 18 ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಗಿದೆ. ಈಗ ಇಲ್ಲಿ 18 ಡಿಗ್ರಿ ಒಟ್ಟು ಸಮಯದಲ್ಲಿ ನಮಗೆ ಎಷ್ಟು ಗಂಟೆಗಳು ದೊರೆಯುತ್ತವೆ ಎಂದು ನೋಡೋಣ. ಆದ್ದರಿಂದ 18 ಗುಣಿಸು ಅರ್ಧ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ 2 ಒಂದ್ಲೆ 2 ಒಂಬತ್ತಲೆ 18 ಆಗುತ್ತದೆ, 9 ಗಂಟೆಗಳು. ಈಗ ಇಲ್ಲೂ ಕೂಡ ನಾವು ನೋಡಬಹುದು, ಇಲ್ಲಿ 9 ಗಂಟೆಗೆ 18 ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಗುತ್ತದೆ. ಈಗ ನಾವು ಒಟ್ಟು ಸಮಯವನ್ನು ನೋಡುವಾಗ 12 ಗಂಟೆ ಮಧ್ಯಾಹ್ನ ಪ್ಲಸ್ 9 ಗಂಟೆಗಳು, ಇಲ್ಲಿ ಈಗ 21 ಗಂಟೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. 12 ಪ್ಲಸ್ 9 21, ಒಟ್ಟು 21 ಗಂಟೆಗಳು. ಇಲ್ಲಿ 21 ಗಂಟೆ ಎಂದರೆ ನಾವು 9 ಗಂಟೆ ಎಂದು ತೆಗೆದುಕೊಳ್ಳಬೇಕು. 21 ಗಂಟೆ ಎಂದರೆ ಇಲ್ಲಿ 9 ಗಂಟೆಯಾಗಿದೆ. ಈಗ ಮಧ್ಯರಾತ್ರಿಯಲ್ಲಿನ ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ ಮೈನಸ್ 12 ಗುಣಿಸು 2 ಡಿಗ್ರಿ ಸೆಲ್ಸಿಯಸ್ ಎಂದು ತೆಗೆದುಕೊಳ್ಳಬೇಕು. ಏಕೆಂದರೆ ಇಲ್ಲಿ ಮೊದಲು ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ ಇತ್ತು, ಮೈನಸ್ 12 ಎಂದರೆ ಇಲ್ಲಿ ಮಧ್ಯರಾತ್ರಿ 12 ಗಂಟೆ, ಆದ್ದರಿಂದ 12 ಎಂದು ತೆಗೆದುಕೊಂಡಿದ್ದೇವೆ. 2 ಡಿಗ್ರಿ ಸೆಲ್ಸಿಯಸ್ ಎನ್ನುವುದು ಇಲ್ಲಿ ಇಳಿಕೆಯಾಗುತ್ತಿರುವ ತಾಪಮಾನದ ಪ್ರಮಾಣ. ಇಲ್ಲಿ ಹನ್ನೆರಡೆರಡಲೆ 24, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗಿದೆ, ಆದ್ದರಿಂದ ಮೈನಸ್ 24. 10 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಮೈನಸ್ 24 ಡಿಗ್ರಿ ಸೆಲ್ಸಿಯಸ್ ಮಾಡಿದಾಗ ನಮಗೆ ಇಲ್ಲಿ ಮೈನಸ್ 14 ಡಿಗ್ರಿ ಸೆಲ್ಸಿಯಸ್ ಬರುತ್ತಿದೆ. ಈಗ ನಾವು ಇಲ್ಲೂ ಕೂಡ ಈ ಉತ್ತರವನ್ನು ನೋಡಬಹುದು. ಮೊದಲನೇ ಪ್ರಶ್ನೆ, ಯಾವ ಸಮಯದಲ್ಲಿ ಉಷ್ಣತೆ 0ಗಿಂತ ಕೆಳಗೆ 8 ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ 0ಗಿಂತ ಕೆಳಗೆ 8 ಡಿಗ್ರಿ ಸೆಲ್ಸಿಯಸ್ ಎಂದರೆ 9 ಗಂಟೆಗೆ ನಮಗೆ 8 ಡಿಗ್ರಿ ಸೆಲ್ಸಿಯಸ್ ಆಗುತ್ತಿದೆ, ಆದ್ದರಿಂದ 9 ಗಂಟೆ ಇಲ್ಲಿ ನಾವು ಬರೆದಿದ್ದೇವೆ. ನಂತರ ಎರಡನೇ ಪ್ರಶ್ನೆಯಲ್ಲಿ ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತದೆ ಎಂದು ಕೇಳಿದ್ದಾರೆ. ಮಧ್ಯರಾತ್ರಿ ಎಂದರೆ 12 ಗಂಟೆ, 12 ಗಂಟೆಯಲ್ಲಿ ಮೈನಸ್ 14 ಡಿಗ್ರಿ ಸೆಲ್ಸಿಯಸ್ ಇದೆ. ಇದನ್ನು ಕೂಡ ನಾವು ಇಲ್ಲಿ ಲೆಕ್ಕದಲ್ಲಿ ಮಾಡಿ ತೋರಿಸಿದ್ದೇವೆ. ಮಧ್ಯರಾತ್ರಿಯಲ್ಲಿನ ತಾಪಮಾನ ಮೈನಸ್ 14 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ನಂಬರ್ 6, ಒಂದು ತರಗತಿ ಪರೀಕ್ಷೆಯಲ್ಲಿ ಪ್ರತಿ ಸರಿ ಉತ್ತರಕ್ಕೆ ಪ್ಲಸ್ 3 ಅಂಕ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ ಮೈನಸ್ 2 ಅಂಕ ಮತ್ತು ಪ್ರಯತ್ನಿಸದ ಪ್ರಶ್ನೆಗಳಿಗೆ ಯಾವುದೇ ಅಂಕವನ್ನು ನೀಡಿರುವುದಿಲ್ಲ. ಈಗ ಮೊದಲನೇ ಪ್ರಶ್ನೆ ನೋಡೋಣ. ರಾಧಿಕಾ 20 ಅಂಕ ಗಳಿಸಿದಳು. ಅವಳು 12 ಸರಿ ಉತ್ತರ ನೀಡಿದರೆ ಎಷ್ಟು ಪ್ರಶ್ನೆಗಳನ್ನು ತಪ್ಪಾಗಿ ಉತ್ತರಿಸಿದಳು? ಈಗ ನಾವು 12 ಸರಿ ಉತ್ತರಗಳ ಒಟ್ಟು ಅಂಕಗಳನ್ನು ನೋಡೋಣ.
ಇಲ್ಲಿ ನಾವು ಈಗ ಸರಿಯಾಗಿ ಉತ್ತರ ನೀಡಿದ ಅಂಕಗಳಲ್ಲಿ ತಪ್ಪಾದ ಉತ್ತರದ ಅಂಕಗಳನ್ನು ಕಳೆದಾಗ ಆ ಎಷ್ಟು ಪ್ರಶ್ನೆಗಳಿಗೆ ಅವಳು ತಪ್ಪಾಗಿ ಉತ್ತರಿಸಿದ್ದಾಳೆ ಎಂದು ಕಂಡುಹಿಡಿಯಬಹುದು. ಇಲ್ಲಿ ರಾಧಿಕಾ 20 ಅಂಕ ಗಳಿಸಿದ್ದಾಳೆ, 12 ಸರಿ ಉತ್ತರ ನೀಡಿದ್ದಾಳೆ. ಈಗ 12 ಸರಿ ಉತ್ತರಕ್ಕೆ ಎಷ್ಟು ಅಂಕಗಳು ಎಂದು ನೋಡಬೇಕು. ಇಲ್ಲಿ 12ಕ್ಕೆ ಪ್ರತಿಯೊಂದಕ್ಕೂ ಸರಿ ಉತ್ತರಕ್ಕೆ 3 ಅಂಕಗಳನ್ನು ನೀಡಲಾಗುತ್ತಿದೆ. ಆದ್ದರಿಂದ 12 ಮೂರಲೆ 36 ಅಂಕಗಳು ಅವಳು 12 ಸರಿ ಉತ್ತರಕ್ಕೆ ಪಡೆದ ಅಂಕಗಳಾಗಿದ್ದಾವೆ. ಈಗ ನಾವು ತಪ್ಪಾದ ಉತ್ತರದ ಅಂಕಗಳನ್ನು ಕಂಡುಹಿಡಿಯೋಣ. ಇಲ್ಲಿ ರಾಧಿಕಾ ಪಡೆದ ಅಂಕ 20 ಇದೆ. ಆದ್ದರಿಂದ ನಾವು ತಪ್ಪಾದ ಉತ್ತರದ ಅಂಕಗಳನ್ನು ಕಂಡುಹಿಡಿಯುವಾಗ ಈ 36ರಲ್ಲಿ 20ನ್ನು ಕಳೆಯಬೇಕು. ಆದರೆ ಇಲ್ಲಿ ಸರಿಯಾದ ಉತ್ತರ 36 ಆಗಿದೆ. ಆದ್ದರಿಂದ ನಾವು 20ರಲ್ಲಿ 36ನ್ನು ಕಳೆಯಬೇಕು. 20 ಮೈನಸ್ 36. ಈಗ ನಾವು ತಪ್ಪಾದ ಉತ್ತರದಲ್ಲಿ ಸರಿಯಾದ ಉತ್ತರವನ್ನು ಕಳೆದಿದ್ದೇವೆ. 20ರಲ್ಲಿ 36ನ್ನು ಕಳೆದಾಗ 16 ಬಂದಿದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಮೈನಸ್ 16 ಎಂದು ಬರೆದುಕೊಳ್ಳೋಣ. ಅವಳು ತಪ್ಪಾಗಿ ಉತ್ತರ ನೀಡಿದ್ದಕ್ಕೆ ದೊರೆತಿರುವ ಅಂಕಗಳು ಇಲ್ಲಿ ಮೈನಸ್ 16 ಬಂದಿದೆ. ತಪ್ಪಾದ ಉತ್ತರಕ್ಕೆ ಮೈನಸ್ 2 ಅಂಕಗಳನ್ನು ನೀಡುತ್ತಿದ್ದಾರೆ. ಆದ್ದರಿಂದ ನಾವು ಈಗ ಇಲ್ಲಿ ಅವಳು ತಪ್ಪಾಗಿ ಉತ್ತರಿಸಿರುವ ಪ್ರಶ್ನೆಗಳನ್ನು ಕಂಡುಹಿಡಿಯುವಾಗ ತಪ್ಪಾದ ಉತ್ತರಕ್ಕೆ ಕೊಟ್ಟಿರುವಂತಹ ಅಂಕದಲ್ಲಿ ಮೈನಸ್ 2ನ್ನು ಭಾಗಿಸಬೇಕು. ಆದ್ದರಿಂದ ಅವಳು ತಪ್ಪಾಗಿ ಉತ್ತರಿಸಿರುವ ಪ್ರಶ್ನೆಗಳು ಮೈನಸ್ 16. ತಪ್ಪು ಉತ್ತರಕ್ಕೆ ಮೈನಸ್ 2 ಅಂಕಗಳನ್ನು ಕೊಡುತ್ತಿದ್ದಾರೆ. ಮೈನಸ್ 16 ಡಿವೈಡೆಡ್ ಬೈ ಮೈನಸ್ 2, 2 1 2, 2 8 16. ಇಲ್ಲಿ ಮೈನಸ್ ಮತ್ತು ಮೈನಸ್ ಇದೆ, minus divided by minus plus ಆಗುತ್ತದೆ. 8 ಇದೆ, 8 ಬರೆದಿದ್ದೇವೆ. ಆದ್ದರಿಂದ ಅವಳು ತಪ್ಪಾಗಿ ಉತ್ತರಿಸಿರುವ ಪ್ರಶ್ನೆಗಳು ಇಲ್ಲಿ 8. ಎರಡನೇ ಪ್ರಶ್ನೆ, ಮೋಹಿನಿ ಈ ಪರೀಕ್ಷೆಯಲ್ಲಿ ಮೈನಸ್ 5 ಅಂಕ ಗಳಿಸುತ್ತಾಳೆ. ಆದಾಗ್ಯೂ ಅವಳು 7 ಸರಿ ಉತ್ತರ ನೀಡಿರುತ್ತಾಳೆ. ಎಷ್ಟು ಪ್ರಶ್ನೆಗಳಿಗೆ ಅವಳು ತಪ್ಪಾಗಿ ಉತ್ತರಿಸಿದಳು? ಇಲ್ಲಿ ಈಗ ಮೋಹಿನಿ ಎಂಬ ವಿದ್ಯಾರ್ಥಿಯು ಮೈನಸ್ 5 ಅಂಕಗಳನ್ನು ಗಳಿಸಿದ್ದಾಳೆ. ಗಳಿಸಿದಾಗಲೂ ಅವಳು 7 ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ನೀಡಿರುತ್ತಾಳೆ. ಈಗ ಇಲ್ಲಿ ನಾವು ಎಷ್ಟು ಪ್ರಶ್ನೆಗಳಿಗೆ ಅವಳು ತಪ್ಪಾಗಿ ಉತ್ತರಿಸಿದ್ದಳು ಎಂಬುದನ್ನು ಕಂಡುಹಿಡಿಯೋಣ. ಇಲ್ಲಿ ಮೋಹಿನಿ ಗಳಿಸಿದ ಅಂಕಗಳು ಮೈನಸ್ 5. ಅವಳು 7 ಸರಿ ಉತ್ತರ ನೀಡಿದ್ದಾಳೆ. ಈಗ ನಾವು ಸರಿ ಉತ್ತರಕ್ಕೆ ಎಷ್ಟು ಅಂಕಗಳು ಬರುತ್ತವೆ ಎಂದು ಕಂಡುಹಿಡಿಯಬೇಕು. 7 ಸರಿ ಉತ್ತರಕ್ಕೆ 7 ಗುಣಿಸು 3 ಅಂದರೆ ಸರಿ ಉತ್ತರಕ್ಕೆ 3 ಅಂಕಗಳನ್ನು ಕೊಡಲಾಗುತ್ತಿದೆ. 7 ಮೂರಲೆ 21 ಅಂಕಗಳು. ಇಲ್ಲಿ ಮೈನಸ್ 5 ಅಂಕ ಗಳಿಸಿದ್ದಾಳೆ. ಆದ್ದರಿಂದ ತಪ್ಪಾದ ಉತ್ತರಕ್ಕಾಗಿ ಕಡಿತಗೊಳಿಸಿದ ಅಂಕಗಳನ್ನು ಕಂಡುಹಿಡಿಯುವಾಗ ನಾವು ಮೈನಸ್ 5ಕ್ಕೆ 21ನ್ನು ಕಳೆಯಬೇಕು. ಮೈನಸ್ 5 ಮೈನಸ್ 21, ಇಲ್ಲಿ ಚಿಹ್ನೆಗಳು ಒಂದೇ ಆಗಿದ್ದಾವೆ. ಮೈನಸ್ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. 21 ಪ್ಲಸ್ 5 26. ಆದ್ದರಿಂದ ಇಲ್ಲಿ ತಪ್ಪಾದ ಉತ್ತರಕ್ಕಾಗಿ ಕಡಿತಗೊಳಿಸಿದ ಅಂಕಗಳು 26 ಆಗಿವೆ. ಈಗ ತಪ್ಪಾದ ಉತ್ತರಗಳ ಸಂಖ್ಯೆಯನ್ನು ಕಂಡುಹಿಡಿಯುವಾಗ ಈ 26ಕ್ಕೆ ನಾವು ತಪ್ಪಾದ ಉತ್ತರಕ್ಕೆ ಮೈನಸ್ 2 ಅಂಕಗಳನ್ನು ನೀಡಲಾಗುತ್ತದೆ. 26ಕ್ಕೆ ನಾವು ಮೈನಸ್ 2ರಿಂದ ಭಾಗಿಸಬೇಕು. ಮೈನಸ್ 26 ಡಿವೈಡೆಡ್ ಬೈ ಮೈನಸ್ 2. ಈಗ ಇಲ್ಲಿ 2 1 2, 2 13 26, ಮೈನಸ್ ಭಾಗಿಸು ಮೈನಸ್ ಪ್ಲಸ್ ಆಗಿದೆ. ಆದ್ದರಿಂದ ಪ್ಲಸ್ 13. ಇದು ತಪ್ಪಾದ ಉತ್ತರಗಳ ಸಂಖ್ಯೆ 13 ಆಗಿದೆ. ಪ್ರಶ್ನೆ ನಂಬರ್ 7. ಒಂದು ಎಲಿವೇಟರ್ ಪ್ರತಿ ನಿಮಿಷಕ್ಕೆ 6 ಮೀಟರ್ ವೇಗದಲ್ಲಿ ಗಣಿಯೊಳಗೆ ಇಳಿಯುತ್ತಿದೆ. ಅದು ನೆಲಮಟ್ಟದ ಮೇಲೆ 10 ಮೀಟರ್ನಿಂದ ಇಳಿಯಲು ಪ್ರಾರಂಭಿಸಿದರೆ ಮೈನಸ್ 350 ಮೀಟರ್ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಈಗ ನಾವು ಈ ಪ್ರಶ್ನೆಯನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಎಲಿವೇಟರ್ ಅಂದರೆ ಗಣಿಯೊಳಗೆ ಇಳಿಯುವ ಒಂದು ಮಷಿನರಿ. ಇಲ್ಲಿ ಆ ಎಲಿವೇಟರ್ 6 ಮೀಟರ್ ವೇಗದಲ್ಲಿ ಗಣಿಯೊಳಗೆ ಇಳಿಯುತ್ತಿದೆ. ಅದು ಮೊದಲನೆಯದಾಗಿ ನೆಲಮಟ್ಟದ ಮೇಲೆ 10 ಮೀಟರ್ನಿಂದ ಇಳಿಯಲು ಪ್ರಾರಂಭಿಸಿದೆ. ಆ ರೀತಿಯಾಗಿ ಪ್ರಾರಂಭಿಸಿದಾಗ ಮೈನಸ್ 350 ಮೀಟರ್ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಈಗ ನಾವು ಕಂಡುಹಿಡಿಯಬೇಕು. ಇದು ನೆಲದ ಮಟ್ಟ ಎಂದು ತೆಗೆದುಕೊಂಡಾಗ ಎಲಿವೇಟರ್ ನೆಲದ ಮಟ್ಟದಿಂದ 10 ಮೀಟರ್ ಮೇಲಿನಿಂದ ಇಳಿಯುತ್ತಿದೆ. ಈಗ ನಾವು ಈ 10 ಮೀಟರನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳಬೇಕು. ಈ ಎಲಿವೇಟರ್ ಮೈನಸ್ 350 ಮೀಟರ್ ಚಲಿಸಿದಾಗ ಅಥವಾ ಚಲಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ನಾವು ಕಂಡುಹಿಡಿಯಬೇಕು. ಕಂಡುಹಿಡಿಯುವಾಗ ಇಲ್ಲಿ 10 ಮೀಟರ್ಗೆ ಮೈನಸ್ 350 ಮೀಟರನ್ನು ಕೂಡಿಸಬೇಕಾಗಿದೆ. ಕೂಡಿಸಿದಾಗ ನಾವು ಸರಿಯಾಗಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಕಂಡುಹಿಡಿಯಬಹುದು. ಇಲ್ಲಿ ನೆಲದ ಮಟ್ಟದಿಂದ ಎಲಿವೇಟರ್ ಮೂಲ ಸ್ಥಾನದ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಆದ್ದರಿಂದ ಒಟ್ಟು ಅಂತರ, ಈಗ ನಾವು ಈ 10 ಮೀಟರ್ಗೆ 350 ಮೀಟರನ್ನು ಕೂಡಿಸೋಣ. ಇದು ಒಟ್ಟು ಆಳದ ಅಂತರವಾಗಿದೆ. 10 ಮೀಟರ್ ಮೈನಸ್ ಮೈನಸ್ 350. ಇಲ್ಲಿ ಮೈನಸ್ ಏಕೆಂದರೆ ನೆಲದ ಮಟ್ಟದಿಂದ ಕೆಳಗಿರುವುದರಿಂದ ನಾವು ಮೈನಸ್ 350ನ್ನು ಮೈನಸ್ ಚಿಹ್ನೆಯಿಂದಲೇ ಕಳೆಯಬೇಕು. ಇಲ್ಲಿ 10 ಮೀಟರ್ ಮೈನಸ್ ಮೈನಸ್ 350, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಆದ್ದರಿಂದ ಇಲ್ಲಿ 350ನ್ನು ಬರೆಯೋಣ. 350ಕ್ಕೆ 10ನ್ನು ಕೂಡಿಸಿದಾಗ 360 ಮೀಟರ್ ಬಂತು. ಇದು ಒಟ್ಟು ಅಂತರ, ಅಂದರೆ ನೆಲದ ಮಟ್ಟದಿಂದ ಎಲಿವೇಟರ್ ಚಲಿಸಿದ ಒಟ್ಟು ದೂರವಾಗಿದೆ. ಈಗ ನಾವು ಈ 360 ಮೀಟರ್ಗೆ ತೆಗೆದುಕೊಂಡ ಸಮಯವನ್ನು ಕಂಡುಹಿಡಿಯೋಣ. ಪ್ರತಿ ನಿಮಿಷಕ್ಕೆ ಅದು 6 ಮೀಟರ್ ವೇಗದಲ್ಲಿ ಗಣಿಯೊಳಗೆ ಇಳಿಯುತ್ತಿದೆ. ಆದ್ದರಿಂದ ಇಲ್ಲಿ ನಾವು ಈಗ 360 ಮೀಟರ್ಗೆ ತೆಗೆದುಕೊಂಡ ಸಮಯವನ್ನು ಕಂಡುಹಿಡಿಯುವಾಗ 360ಕ್ಕೆ 6ರಿಂದ ಭಾಗಿಸಬೇಕು. ಇಲ್ಲಿ ಆರು ಒಂದ್ಲೆ ಆರು, ಆರು ಆರ್ಲೆ 36, 6 ಮತ್ತು ಇಲ್ಲುಳಿದ ಒಂದು ಸೊನ್ನೆಯನ್ನು ಇಟ್ಟಿದ್ದೇವೆ. 60 ನಿಮಿಷ. ಅಂದರೆ 350 ಮೀಟರ್ ತಲುಪಲು ಎಲಿವೇಟರ್ ತೆಗೆದುಕೊಳ್ಳುವ ಸಮಯ ಒಟ್ಟು 60 ನಿಮಿಷಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.3ರ 4ನೇ ಲೆಕ್ಕದಿಂದ 7ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 2 ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.